ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸರ್ವೋ ಮೋಟಾರ್ ಹಾಗೆ ರಾಲ್ಸನ್ ಮೋಟಾರ್ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಮೋಟಾರ್ನ ತಗೊಳ್ಳೋದು ಅಂತ, ತುಂಬ ಕನ್ಫ್ಯೂಸ್ ಇದೆ ಯಾವ ಮೋಟಾರ್ನ ತಗೊಳ್ಳೋದು ಅಂತ. ನೀವು ಜಿಗ್ಜಾಗ್ ಒಂದು ಮಷಿನ್ ಏನಿದೆ ಅದನ್ನ ಏನಾದ್ರು ಕನ್ವರ್ಟ್ ಮಾಡಿಸ್ಕೊಂಡಿದ್ರೆ ಜಸ್ಟ್ ನಿಮಗೆ ಸಾವಿರದ ಮುನ್ನೂರು ರೂಪಾಯಿಗೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲೇನು ನೋಡ್ತಾ ಇದ್ದೀರಾ ಈ ಮೋಟಾರ್ ಸಿಗುತ್ತೆ, ಓಕೆನಾ? ಇನ್ನ ನೀಟಾಗಿ ತೋರಿಸ್ಬೇಕಂದ್ರೆ ಇಲ್ಲಿ ನೋಡ್ಬೋದು ನೋಡಿ, ಈ ರೀತಿ ಮೋಟಾರ್ ನಿಮಗೆ ಸಿಗುತ್ತೆ. ಸರ್ವ ಸಾವಿರದ ಮುನ್ನೂರು ಅಥವಾ ಸಾವಿರದ ಇನ್ನೂರು, ಸಾವಿರದ ಐನೂರು ಈ ರೀತಿ ಇರುತ್ತೆ ನಿಮಗೆ. ನಿಮಗೆ ಬೇಕಾದರೆ ನಿಮಗೆ ಬೇಕಿದ್ರೆ ಡರ್ಬಿಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾವಿರದ ಮುನ್ನೂರು ಅಥವಾ ಒಂದೂವರೆ ಸಾವಿರಕ್ಕೆಲ್ಲ ನಿಮಗೆ ಅಂದರೆ ಜಿಗ್ಜಾಗ್ ಮಷೀನ ಕನ್ವರ್ಟ್ ಏನು ಮಾಡಿಸ್ಕೊಂಡಿರ್ತೀರಾ ಅದಕ್ಕೆ ಈ ಚಿಕ್ಕ ಮೋಟಾರ್ ಸಾಕು, ಓಕೆನಾ? ನೀವು ರಾಲ್ಸನ್ ಮೋಟರ್ನ ತಗೋತಿ ಮಷೀನ ತಗೋತೀನಿ, ರಾಲ್ಸನ್ ಮಷೀನ ನಾನು ತಗೋತೀನಿ ಅಂತ ಅನ್ನೋದಾದರೆ ನೀವು ಹೆವಿ ಮೋಟರ್ನೇ ತಗೋಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ನೋಡ್ತಾ ಇದ್ದೀರಾ, ಇದು ಬಂದು ರಾಲ್ಸನ್ ಮೋಟರ್. ರಾಲ್ಸನ್ ಮಷೀನ್ಗೆ ನಾನು ರಾಲ್ಸನ್ ಮೋಟರ್ನೇ ಸೆಟ್ ಮಾಡಿಸ್ಕೊಂಡಿದ್ದೀನಿ. ಸರ್ವೋ ಮೋಟರ್ ತಗೊಳ್ಳ, ರಾಲ್ಸನ್ ಮೋಟರ್ ತಗೊಳ್ಳ ಅಂತ ಹೇಳ್ಬಿಟ್ಟು ತುಂಬ ಕನ್ಫ್ಯೂಸ್ ಇದೆ ನಿಮಗೆ, ತುಂಬ ಜನ ಕೇಳ್ತಾ ಇರ್ತೀರಾ. ನಾನು ಅಂದರೆ ನನಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ನಾನು ಕೂಡ ರಾಲ್ಸನ್ ಮಷೀನ್ನ ತಗೊಳ್ಳೋಣ ಅಂತ ಹೋದಾಗ ಒಂದೆರಡು ಕಡೆ ನಾನು ಕೂಡ ನೋಡಿದ್ದೆ. ನೋಡ್ಬಿಟ್ಟು ಸರ್ವೋ ಮೋಟರ್ ತಗೊಳ್ಳೋಣ ಅಂತ ಫಿಕ್ಸ್ ಆದೆ. ಅಂದರೆ ಅದರಲ್ಲಿ ಪ್ಲಸ್ ಮೈನಸ್ ಈ ರೀತಿ ಎಲ್ಲ ಮಾಡ್ಕೋಬೋದು, ಅಂದರೆ ಸ್ಪೀಡ್ ಕಂಟ್ರೋಲ್ ಮಾಡ್ಕೋಬೋದು ಆ ಮಷೀನಲ್ಲಿ. ಹಂಗಾಗಿ ಆ ಒಂದು ಮೋಟಾರ್ ಏನಿದೆ ಅದರಲ್ಲಿ ಸ್ಪೀಡ್ ಕಂಟ್ರೋಲ್ನ ಮಾಡ್ಕೋಬೋದು. ಹಾಗಾಗಿ ನಾನು ಕೂಡ ಸರ್ವೋ ಮೋಟರ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಹಾಗೆ ನನಗೆ ಪರಿಚಯ ಇರುವಂತಹ ಮೆಕ್ಯಾನಿಕ್ ಇಲ್ಲಿರೋದ್ರಿಂದ ನಾನು ಹೋಗ್ಬಿಟ್ಟು ಸರ್ವೋ ಮೋಟರ್ನ ಕೇಳ್ತೀನಿ, ಸರ್ವೋ ಮೋಟರ್ ಕೊಡಿ ರಾಲ್ಸನ್ ಮಷೀನ್ಗೆ ಅಂತ ಹೇಳ್ಬಿಟ್ಟು. ಅವರು ಬೇಡ, ಚೆನ್ನಾಗಿರಲ್ಲ ಮ್ಯಾಮ್ ಅದು, ನೀವು ರಾಲ್ಸನ್ ಮೋಟರ್ ತಗೊಳ್ಳಿ ಅಂತ ಹೇಳ್ತಾರೆ. ಯಾಕೆಂದರೆ ಈ ತುಂಬ ಮಷಿನ್ಗಳನ್ನ ಅಲ್ಲಿ ತಗೋತಾ ಇರ್ತೀನಿ, ತುಂಬ ಚೆನ್ನಾಗಿ ಪರಿಚಯ ಇದೆ, ಪರಿಚಯ ಇದ್ದಾರೆ. ಹಾಗೆ ತುಂಬ ಜನಕ್ಕೆ ನಾನು ಮಷಿನ್ಗಳು ಕೂಡ ಅಲ್ಲಿ ಕೊಡಿಸಿದ್ದೀನಿ. ಹಾಗಾಗಿ ಅವರು ಒಂದು ರಾಲ್ಸನ್ ಮಷಿನ್ ಮಷಿನ್ಗೆ ರಾಲ್ಸನ್ ಮೋಟ್ರೇ ಸರಿ, ಈ ಸರ್ವೋ ಮೋಟ್ರ್ ಬೇಡ ನಿಮಗೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಹಠ ಮಾಡ್ತೀನಿ, ಯಾಕೆಂದರೆ ಫಿಕ್ಸ್ ಆಗಿಬಿಟ್ಟಿರ್ತೀನಿ ಮೊದಲೇ ನಾನು ನಾನು ಸರ್ವೋ ಮೋಟ್ರ್ ತಗೋಬೇಕು, ಯಾಕೆಂದರೆ ಮೈನಸ್ ಹಾಗೆ ಪ್ಲಸ್ ಇದೆ, ಹಾಗೆ ನಾವು ಸ್ಪೀಡ್ ಕಂಟ್ರೋಲ್ ಮಾಡ್ಕೋಬೋದು, ಎಷ್ಟು ಬೇಕಷ್ಟು ಸ್ಪೀಡ್ಗೆ ನಾವು ಅದನ್ನ ಸೆಟ್ ಮಾಡ್ಕೋಬೋದು ಅಂದಾಗ ಎಲ್ರಿಗೂ ಖುಷಿ ಆಗುತ್ತಲ್ವ, ಓಕೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಅವಾಗ ನಾನು ಕೂಡ ಹೋದಾಗ ಅವರು ಬೇಡ ಅಂತಲೇ ಹೇಳ್ತಾರೆ. ನನಗೇನು ಅನಿಸ್ತು ಅಂತಂದರೆ ಮೇ ಬಿ ಇವ್ರ ಹತ್ರ ಸರ್ವೋ ಮೋಟ್ರ್ ಇಲ್ವೇನೋ, ಅದಕ್ಕೋಸ್ಕರ ನನಗೆ ರಾಲ್ಸನ್ ಮಷೀನ ಕೊಡ್ತೀನಿ, ಮೋಟ್ರನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೇನೆ ಅಂದ್ಬಿಟ್ಟು, ಇಲ್ಲ ತರಿಸ್ಕೊಡಿ ನೀವು ಅಂತ ಹೇಳ್ಬಿಟ್ಟು ವಾದ ಮಾಡ್ತೀನಿ ನಾನು. ಅವಾಗ ಇಲ್ಲ ನನ್ನ ಹತ್ರ ಇದೆ ಅಂತ ಹೇಳ್ಬಿಟ್ಟು ಪಾಪ ಎತ್ಕೊಂಬಂದು ತೋರಿಸ್ತಾರೆ, ನನ್ನ ಹತ್ರ ಇದೆ, ಬೇಕಂದ್ರೆ ಇವಾಗಲೇ ನಾನು ನಿಮಗೆ ಅದು ಇದಕ್ಕಿಂತ ಅದು ಅಮೌಂಟ್ ಕಡಿಮೆ ಇದೆ, ಬೇಕಾದ್ರೆ ಹಾಕ್ಕೊಡ್ತೀನಿ. ಬಟ್ ಏನಪ್ಪ ಅಂತಂದರೆ ಇದು ಚೆನ್ನಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ ಹೇಳೋದನ್ನು. ಇದು ಬಂದು ಚೀನಾ ಕಂಪ್ನಿದು ಚೆನ್ನಾಗಿಲ್ಲ. ಜೊತೆಗೆ ನಿಮಗೆ ರಿಪೇರಿಗೆ ಬಂದರೆ ಇಲ್ಲಿ ಯಾರನ್ನೂ ರೆಡಿ ಮಾಡ್ಕೊಡಲ್ಲ ನಿಮಗೆ. ಅದೇ ಈ ರಾಲ್ಸನ್ ಮೋಟ್ರ್ ಏನಿದೆ ಅದನ್ನ ಬೇಕಿದ್ರೆ ರೆಡಿ ಮಾಡ್ಕೊಡ್ತಾರೆ. ಜೊತೆಗೆ ಇದನ್ನ ಯೂಸ್ ಮಾಡಿ ತುಂಬ ವರ್ಷಗಳ ಕಾಲ ಯೂಸ್ ಮಾಡಿ ನೀವು ಏನಾದರೂ ನೀವು ಇದನ್ನ ಅರ್ಧಕ್ಕೆಲ್ಲ ಮಾರ್ತೀನಿ ಅಂತಂದರೆ ಕೂಡ ಅರ್ಧ ಅಮೌಂಟ್ಗೆ ಇದನ್ನು ತಗೋತಾರೆ. ಅದನ್ನು ನಿಮಗೆ ಅರ್ಧ ಅಲ್ಲ, ಒಂದು ಹತ್ತು ರೂಪಾಯಿಗೂ ಕೂಡ ಅದನ್ನು ತಗೊಳ್ಳಲ್ಲ ಯಾರನ್ನು ಕೂಡ ಅಂತ ಒಂದಷ್ಟು ತಿಳುವಳಿಕೆ ಮಾತ್ಕೊಳ್ಳ ಹೇಳ್ತಾರೆ, ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ನನ್ನ ಹಸ್ಬೆಂಡ್ ಕೂಡ ಇಲ್ಲ ಇದೆ ತಗೋ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಓಕೆ, ಏನೂ ಮಾಡೋಕ್ಕಾಗಲ್ಲ, ಇವ್ರು ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಬೇಜಾರಿಂದನೇ ನಾನು ಈ ರಾಲ್ಸನ್ ಮಷಿನ್ ಜೊತೆ ಮೋಟರ್ನ ತೊಗೊಂಡ್ಬರ್ತೀನಿ, ಓಕೆನಾ. ತೊಗೊಂಡು ಬಂದು ಹಾಕ್ಕೊಂಡು ಇವಾಗ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಯಾವುದೇ ಥರದ ತೊಂದರೆ ಇಲ್ಲ. ಇವಾಗ ಇವಾಗ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳನ್ನು ನೋಡಿದ್ರೆ ನಾನು ಮಾಡಿದ್ದೇ ರೈಟ್, ಕರೆಕ್ಟ್, ನಾನು ಪಾಪ ಕರೆಕ್ಟಾಗಿ ನನಗೆ ಹೇಳಿ ಒಂದು ರಾಲ್ಸನ್ ಮೋಟರ್ನ ಕೊಟ್ಟಿದ್ದಾರೆ ಅಂತ ಅನ್ಸ್ ಇವಾಗ ಅನಿಸುತ್ತೆ ನನಗೆ. ತುಂಬ ಜನ ಸರ್ವೋ ಮೋಟರ್ನ ತೊಗೊಂಡಿರುವಂತಹ ವ್ಯಕ್ತಿಗಳು ಫೋನ್ ಮಾಡಿದ್ದಾರೆ ನನಗೆ. ಹಾಗೆ ನನ್ನ ಸ್ಟೂಡೆಂಟ್ಗಳು ಕೂಡ ಪಾಪ ತುಂಬ ಜನ ತೊಗೊಂಡಿದ್ದಾರೆ ಸರ್ವೋ ಮೋಟರ್ನ. ಅವರೆಲ್ಲ ಒಂದು ಕಂಪ್ಲೇಂಟ್ ಮಾಡೋದು ಏನು ಅಂದರೆ, ಸರಿ ಇಲ್ಲ, ಇದು ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಮೈಸೂರಿಂದ ಪಾಪ ಒಂದು ಸ್ಟೂಡೆಂಟ್ ಕೂಡ ಇಲ್ಲಿ ಬರ್ತಾರೆ ನನ್ನ ಕ್ಲಾಸ್ಗೆ, ಅವರು ಕೂಡ ರಾಲ್ಸನ್ ಮೋಟರ್ನೇ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾನು ರಾಲ್ಸನ್ ಮೋಟ್ರ್ ತಗೊಳ್ಳಿಪ್ಪ ಅಂತ ಹೇಳಿದ್ದೆ. ಅವರು ಕೂಡ ಪಾಪ ಹೋಗ್ಬಿಟ್ಟು ರಾಲ್ಸನ್ ಮಷಿನ್ ಜೊತೆ ರಾಲ್ಸನ್ ಮೋಟ್ರ್ ಕೊಡಿ ಅಂತ ಹೇಳಿದ್ದಾರೆ. ಮೆಕ್ಯಾನಿಕ್ ಏನು ಮಾಡಿದ್ದಾರೆ, ಇಲ್ಲ ಅದು ಬರ್ತಾ ಇಲ್ಲ, ನಿಂತೋಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೆ ಒಂದು ಸರ್ವೋ ಮೋಟರ್ ಏನಿದೆ ಅದನ್ನೇ ಕೊಟ್ಟಿದ್ದಾರೆ. ಬಟ್ ಪ್ರಾಬ್ಲಮ್ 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 ಅವ್ರಿಗೆ ಎಷ್ಟು ದಿನದಿಂದ ಎಷ್ಟು ಪ್ರಾಬ್ಲಮ್ಸ್ ಗೊತ್ತಾ, ಅದು ಏನಾದ್ರು ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರುತ್ತೆ, ನೀಡ್ಲು ಕಟ್ಟಾಗುತ್ತೆ. ಬಟ್ ಅವ್ರು ಹೇಳ್ತಾರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಹಾಗೆ ಹೀಗೆ ಅಂತ. ಬಟ್ ನೀಟಾಗಿ ವರ್ಕ್ ಮಾಡೋಕ್ಕಾಗಲ್ಲ. ಅವ್ರು ಏನು ಮಾಡ್ತಾರೆ, ಇಲ್ಲಿ ಬಂದಾಗ ತುಂಬ ಖುಷಿಯಿಂದ ವರ್ಕ್ ಮಾಡ್ತಾರೆ, ತುಂಬ ಚೆನ್ನಾಗಿ ನಾನು ಬ್ಯಾಲೆನ್ಸ್ ಮಾಡ್ಬೋದು, ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಬೋದು ಅಂತ ತುಂಬ ಖುಷಿ ಖುಷಿಯಿಂದ ವರ್ಕ್ ಮಾಡ್ತಾರೆ. ಅದೇ ಮನೇಲಿ ಹೋಗಿ ಮಾಡಿದಾಗ ಅವ್ರಿಗೆ ಅದು ಕಂಫರ್ಟಬಲ್ ಬರ್ತಾ ಇಲ್ಲ, ವರ್ಕ್ ಮಾಡೋದಕ್ಕೆ ಕಷ್ಟ ಆಗ್ತೈತೆ ಅವರಿಗೆ. ಹಾಗೆಯೇ ನನ್ನ ತಂಗಿ ಹತ್ರ ಕೂಡ ಸರ್ವೋ ಮೋಟ್ರ್ ತೊಗೊಂಡಿದ್ದಾಳೆ, ನಾನು ಕೂಡ ವರ್ಕ್ ಮಾಡಿ ನೋಡಿದೆ, ಅವಾಗೆ ನನಗೆ ಗೊತ್ತಾಗಿದ್ದು ಅದು ಅನುಭವ ಹೇಗೆ ಅಂತ. ಬಟ್ ಅದು ಕೂಡ ರಾಂಗ್, ಅದು ನೀಟಾಗಿ ಸೆಟ್ಟೇ ಮಾಡಿಕೊಟ್ಟಿಲ್ಲ ಅವ್ರಿಗೆ. ಸರ್ವೋ ಮೋಟ್ರ್ ಅಂತೂ ಸರಿನೇ ಬರ್ತಾ ಇಲ್ಲ. ಹಾಗೆ ಇನ್ನೊಬ್ರು ಕೂಡ ಫೋನ್ ಮಾಡಿದ್ರು ನನಗೆ, ಮೇಡಮ್ ಸರ್ವೋ ಮೋಟ್ರ್ ನಂಗೆ ಸರಿ ಬರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಸ್ಟಕ್ ಆಗಿಬಿಡುತ್ತೆ, ಎಲ್ಲೋ ಒಂದು ಕಡೆ ಏನು ಮಾಡಿದ್ರು ನಮಗೆ ಕಂಟ್ರೋಲ್ ಸಿಗ್ತಾ ಇಲ್ಲ, ಅದು ತುಂಬ ಕಷ್ಟ ಆಗ್ತಾ ಇದೆ ನನಗೆ, ಇದನ್ನು ಬೇಡ, ನಾನು ಒಂದು ತಿಂಗಳು ಒದ್ದಾಡ್ತಾರೆ ಅವರು, ಅದ್ರ ಜೊತೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಾರೆ. ಬಟ್ ಕಷ್ಟ ಎಷ್ಟೇ ಟ್ರೈ ಮಾಡಿದ್ರು ಅದ್ರ ಜೊತೆ ಅವ್ರು ಹೊಂದಾಣಿಕೆ ಮಾಡ್ಕೊಳಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ, ರಾಲ್ಸನ್ ಮೋಟ್ರನ್ನೇ ತಂದು ಹಾಕೋತಾರೆ, ಹಾಕೊಂಡು ಸೆಟ್ ಮಾಡ್ಕೊಂಡು ವರ್ಕ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವಾಗ. ಇಲ್ಲಿ ನಾನು ಹೇಳೋದೇನು ಅಂತಂದರೆ, ಮೇ ಬಿ ತುಂಬ ಜನಕ್ಕೆ ಸೆಟ್ ಆಗಿರ್ಬೋದು, ಇಲ್ಲಿ ಗೊತ್ತಿಲ್ಲ ನನಗೆ. ನನ್ನ ಅನುಭವಕ್ಕೆ ಬಂದ ರೀತಿಲಿ ಹಾಗೆ ಒಂದಷ್ಟು ಜನ ನನ್ನ ಸ್ಟೂಡೆಂಟ್ಗಳಲ್ಲಿ ಹೊರಗಡೆಯಿಂದ ಅವ್ರಿಗೆ ಫೋನ್ ಮಾಡಿ ಹೇಳಿದ ರೀತಿ ತೊಗೊಂಡ್ರೆ ನಾನು ನಮಗೆ ಈ ಸರ್ವೋ ಮೋಟ್ರಿಗಿನ ರಾಲ್ಸನ್ ಮೋಟರ್ ಏನಿದೆ ಅದೇ ಬೆಟರ್ ಅಂತ ಅನ್ನಿಸ್ತಾ ಇದೆ ನನಗೆ. ದಯವಿಟ್ಟು ದಯವಿಟ್ಟು ನೀವು ಯಾರ್ಯಾರು ತಗೊಂಡಿರ್ತೀರ, ನಿಮ್ಗೆ ಏನೇನು ಅನುಭವಗಳಾಗಿದ್ದಾವೆ, ನಿಮಗೆ ಸರ್ವೋ ಮೋಟರ್ ಸರಿನಾ ಅಥವಾ ರಾಲ್ಸನ್ ಮೋಟರ್ ಸರಿನಾ, ದಯವಿಟ್ಟು ಬಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಗೈಸ್. ಯಾಕೆ ಗೊತ್ತಾ, ತುಂಬ ಜನಕ್ಕೆ ವಿಚಾರಗಳು ತಿಳಿತವೆ ಅನ್ನೋ ಒಂದು ಕಾರಣಕ್ಕೆ ನಾನು ಯಾವಾಗೂ ಹೇಳ್ತಾ ಇರ್ತೀನಿ. ಕಮೆಂಟ್ ಸೆಕ್ಷನ್ ಬಂದ್ಬಿಟ್ಟು ಏನು ನಿಮಗೆ ಏನು ಅನಿಸಿಕೆ, ನಿಮ್ಮ ಏನೇನು ಅಭಿಪ್ರಾಯಗಳಿರ್ತವೆ ಅದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಇರ್ತೀನಿ. ಯಾರಾದ್ರು ತೊಗೊಂಡಿದ್ರೆ ಈ ರಾಲ್ಸನ್ ಮೋಟ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ನಿಮಗೆ ಅದನ್ನು ಬಂದು ಇಲ್ಲಿ ಮೆನ್ಷನ್ ಮಾಡಿ. ಹಾಗೆ ಸರ್ವೋ ಮೋಟ್ರಲ್ಲಿ ತೊಗೊಂಡು ಏನೇನು ಪ್ರಾಬ್ಲಮ್ ಅದನ್ನೆಲ್ಲ ಮೆನ್ಷನ್ ಮಾಡಿ, ಯಾಕೆಂದರೆ ಬೇರೆಯವ್ರು ಓದ್ತಾರಲ್ವಾ, ಅವಾಗ ಅವ್ರಿಗೂ ಕೂಡ ಒಂದಷ್ಟು ವಿಚಾರಗಳು ತಿಳಿತವೆ, ಅವ್ರಿಗೂ ಕೂಡ ಅನ್ಸುತ್ತೆ ಓಕೆ ಸರ್ವೋ ಮೋಟ್ರ್ ತಗೊಳ್ಳೋದು ಅಥವಾ ರಾಲ್ಸನ್ ಮೋಟ್ರ್ ತಗೊಳ್ಳೋದು ಅಂತ ಒಂದು ಐಡಿಯಾಸ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಂದು ಮೆನ್ಷನ್ ಮಾಡಿ. ಯಾರಿಗೆಲ್ಲ ಅನುಭವಗಳಾಗಿರ್ತವೆ, ಯಾರೆಲ್ಲ ತೊಗೊಂಡಿರ್ತೀರಾ, ಏನೇನು ಪ್ರಾಬ್ಲಮ್ನ ನೀವು ಎದುರಿಸಿರ್ತೀರಾ, ಬಂದು ಅದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಕೇಳೋದಾದರೆ ನನಗೆ ನನ್ನ ಒಂದು ಅನುಭವದ ಪ್ರಕಾರ ರಾಲ್ಸನ್ ಮೋಟರ್ ಬೆಟರ್, ಓಕೆನಾ. ಸರ್ವೋ ಮೋಟರ್ಗಿನ ರಾಲ್ಸನ್ ಮೋಟರ್ ಬೆಟರ್. ನಾನು ತೊಗೊಂಡು ಬಂದಾಗ ಯೂಟ್ಯೂಬಲ್ಲೆಲ್ಲ ಹಾಕ್ತಾ ಇರ್ತೀನಿ ನಾನು ವೀಡಿಯೋಸ್ನ. ಆಗ ನಾನು ಸರ್ವೋ ಮೋಟರ್ ತೊಗೊಂಡೆ, ಸಾರಿ ಅವಾಗ ನಾನು ರಾಲ್ಸನ್ ಮಷಿನ್ ತಗೊಂಡೆ ಮತ್ತು ರಾಲ್ಸನ್ ಮೋಟ್ರೆಲ್ಲ ತಗೊಂಡೆ ಅಂತ ಒಂದು ವಿಡಿಯೋದಲ್ಲಿ ತೋರಿಸಿದಾಗ ಒಂದು ಇಬ್ಬರು ಮೂರು ಜನ ಹೇಳಿದ್ರು ನನಗೆ, ಹೆವಿ ಮೋಟಾರ್ ಅದು ಬೇಡವಾಗಿತ್ತು ನಿಮಗೆ, ಏನು ಚಿ ಸರ್ವೋ ಮೋಟ್ರ್ ಸಾಕಾಗಿತ್ತು, ಚಿಕ್ಕ ಮೋಟ್ರ್ ಸಾಕಾಗಿತ್ತು ನಿಮಗೆ, ಆ ಮೋಟರೆಲ್ಲ ಬೇಡವಾಗಿತ್ತು, ಹೆವಿ ಮೋಟ್ರ್ ಅಂತ ಕೂಡ ಹೇಳಿದ್ರು. ನನಗೆ ಯಾವಾಗ ಅನಿಸ್ತು, ಹೌದಾ ಬೇಡವಾಗಿತ್ತ ಅಂತ ಅಂದ್ಕೊಂಡೆ. ಬಟ್ ಇವಾಗ ರಿಯಲಿ ಕರೆಕ್ಟ್ ಕೆಲಸ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಬೇಕು, ಯಾಕೆಂದರೆ ಇದು ಈ ಜಿಗ್ಜಾಗ್ ಮಷಿನ್ಗೆ ನಾವು ಚಿಕ್ಕದ ಮೋಟ್ರ್ ಹಾಕೊಂಡ್ರೆ ಓಕೆ ತಡೆಯುತ್ತೆ, ಓಕೆ. ನಾವು ರಾಲ್ಸನ್ ಮಷಿನ್ ತೊಗೊಂಡ್ಬಿಟ್ಟು ಚಿಕ್ಕ ಮೋಟ್ರ್ ಹಾಕ್ಸ್ಕೋತೀನಿ ಅಂದರೆ ಪ್ರಯೋಜನ ಏನು? ಈ ರಾಲ್ಸನ್ ಮಷಿನ್ನ ಹದಿನಾರು ಸಾವಿರ ಹದಿನೇಳು ಸಾವಿರ ಕೊಟ್ಟು ತಗೊಳ್ಳೋದಕ್ಕಿಂತ ಜಿಗ್ಜಾಗ್ ಮಷೀನಲ್ಲೇ ನಾವು ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಮಾಡ್ಬೋದಲ್ಲ, ಹೌದಲ್ವಾ? ಜಸ್ಟ್ ನಿಮ್ಗೆ ಹತ್ತು ಸಾವಿರ ಅಥವಾ ಎಂಟು ಸಾವಿರಕ್ಕೆಲ್ಲ ಜಿಗ್ಜಾಗ್ ಮಷಿನ್ ಬರುತ್ತೆ. ಅದಕ್ಕೆ ಒಂದು ಒಂದು ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಒಂದೂವರೆ ಸಾವಿರಕ್ಕೆಲ್ಲ ನಿಮ್ಗೆ ಮೋಟ್ರ್ ಸಿಗುತ್ತೆ, ಅದೇ ಸೆಟ್ ಮಾಡ್ಕೊಂಡು ವರ್ಕ್ ಮಾಡ್ಬೋದಲ್ವಾ? ಇಷ್ಟ ಅಮೌಂಟ್ ಕೊಟ್ಬಿಟ್ಟು ಯಾಕೆ ಚಿಕ್ಕ ಮಷಿನ್ ಹಾಕ್ಸ್ಕೋಬೇಕು ನಾವು? ಅದನ್ನು ನಾನು ಹೇಳೋದು ನಿಮಗೆ. ಯಾಕೆಂದರೆ ಇದು ಹೆವಿ ಮೋಟರ್ ಇದೆ, ಇದು ಹೆವಿ ಮಷಿನ್ ಇದೆ, ಹೆವಿ ಮೋಟರ್ ಇದೆ, ಇದು ಅಷ್ಟೇ ಚೆನ್ನಾಗಿ ವರ್ಕ್ ನಮಗೆ ನೀಟಾಗಿ ಬರುತ್ತೆ, ಬಿಡುತ್ತು ದೊಡ್ಡದಾಗಿ ಬರುತ್ತೆ ರಾಲ್ಸನ್ ಮಷೀನಲ್ಲಿ. ಹಾಗೆ ವರ್ಕ್ ತುಂಬ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಫಿನಿಶಿಂಗ್ ನೀಟಾಗಿ ಕೊಡ್ಬೋದು, ಬ್ಯಾಲೆನ್ಸ್ ಸಿಗುತ್ತೆ ನಮಗೆ. ಓಕೆ, ನಾನು ಜಿಗ್ಜಾಗ್ ಮಷೀನಲ್ಲಿ ಕೂಡ ಮಾಡಿದ್ದೀನಿ, ಬಟ್ ನಾವು ಸೆಟ್ ಮಾಡ್ಕೊಂಡಾಗೆ ಅದು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಸ್ವಲ್ಪ ನಾನು ಸ್ಟೂಡೆಂಟ್ಗಳಿಗೆ ಕೊಟ್ಟು ಸ್ವಲ್ಪ ಅದು ಹಾಳಾಗಿದೆ. ಒಂದು ಕೈ ಒಂದು ಹ್ಯಾಂಡ್ ಇತ್ತು ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ನೀಟಾಗಿ ಆಯಿಲೆಲ್ಲ ಹಾಕೊಂಡು ಕರೆಕ್ಟಲ್ಲಿ ನಾವು ಕಂಡೀಷನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆನಾ? ನಾನು ಈ ರಾಲ್ಸನ್ ಮೋಟ್ರ್ ಮಷಿನ್ ಯಾವಾಗ ಬಂತು ರಾಲ್ಸನ್ ಮಷೀನು ಅವಾಗಿಂದ ಸ್ವಲ್ಪ ಇದರಲ್ಲೇ ವರ್ಕ್ ಮಾಡೋದು. ಬಟ್ ಈ ಜಿಗ್ಜಾಗ್ ಮಷಿನ್ ಏನಿದೆ ಅದರಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ವಿಡ್ತ್, ಡಿಸೈನ್ ವಿಡ್ತ್ ಸ್ವಲ್ಪ ಕಡಿಮೆ ಬರುತ್ತೆ. ಓಕೆನಾ? ಇದ್ರಲ್ಲಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ರಾಲ್ಸನ್ ಮಷೀನಲ್ಲಿ. ಬಟ್ ನೀವು ಅದನ್ನ ಸೆಟ್ಟು ಕೂಡ ಮಾಡಿಸ್ಕೋಬೇಕಾಗುತ್ತೆ. ನಾವು ಹೋಗ್ಬಿಟ್ಟು ರಾಲ್ಸನ್ ಮಷೀನೇ ತೊಗೊಂಡಿದ್ದೀನಿ, ವಿಡ್ತ್ ದೊಡ್ಡದು ಬರ್ತಾ ಇಲ್ಲ. ಎಷ್ಟೋ ಜನ ಕಂಪ್ಲೇಂಟ್ ಅದು ಕೂಡ ಇದೆ. ನಾನು ಒಂದು ವರ್ಕ್ ಮಾಡಿದಾಗ ಎಲ್ಲರೂ ಹೇಳಿದ್ದಾರೆ ತುಂಬ ಜನ, ನಂದು ರಾಲ್ಸನ್ ಮಷೀನ್ ಇದೆ, ಬಟ್ ನೀವು ಹಾಕಿದಷ್ಟು ವಿಡ್ತು ಬರ್ತಾ ಇಲ್ಲ ಅಂತ ಕೂಡ ಹೇಳ್ತೀರಾ. ಮೆಕ್ಯಾನಿಕ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ, ಕರೆಕ್ಟಾಗಿ ಅವ್ರು ಸೆಟ್ ಮಾಡಿಕೊಡ್ಬೇಕಾಗುತ್ತೆ ನಮಗೆ. ಒಂದು ಮಷೀನ್ ಅಂತ ಅವ್ರು ಕರೆಕ್ಟಾಗಿ ನಮಗೆ ಸರ್ವಿಸ್ ಮಾಡಿ ಸೆಟ್ ಮಾಡಿಕೊಟ್ರು ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಅದರಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ ರಾಲ್ಸನ್ ಮಷೀನಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಥ್ರೆಡ್ ಹೋಗ್ಬಿಟ್ಟು ಆ ಸೆಟಲಲ್ಲಿ ಸ್ವಲ್ಪ ಒಂದಿಷ್ಟು ಉಡ್ಕೊಂಡ್ಬಿಡುತ್ತೆ. ಅವಾಗ ಏನಾಗುತ್ತೆ, ನಾವು ವೀಲ್ ಇರುತ್ತಲ್ಲ ಅಂದರೆ ನೀಡಲ್, ಅದನ್ನ ಯಾವಾಗಲೂ ತಿರ್ಗ್ಸೋದಕ್ಕಾಗಲ್ಲ, ಸ್ಟಕ್ ಆಗಿಬಿಡುತ್ತೆ. ಆ ಥ್ರೆಡ್ನ ತೆಗಿಬೇಕಾಗುತ್ತೆ. ಒಂದು ಯಾವಾಗ ಒಂದು ನಾಲ್ಕೈದು ಸಲ ಹಂಗಾಗುತ್ತೆ ಅಷ್ಟೇ ಸ್ಟಾರ್ಟಿಂಗ್ ಡೇಸಲ್ಲಿ. ಆ ಪಾರ್ಟ್ಸ್ಗಳೆಲ್ಲ ಸ್ವಲ್ಪ ಲೂಸ್ ಆದಾಗ ಆಟೋಮೆಟಿಕ್ ಅದು ಪ್ರಾಬ್ಲಮ್ಸ್ ಒಂದು ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಅದನ್ನ ಬಿಟ್ಟರೆ ನೀಡಲ್ಸ್ ಕಟ್ ಆಗುತ್ತೆ. ಕೆಲವೊಂದು ಟೈಮ್ ನಾವು ವರ್ಕ್ನ ಸರಿಯಾಗಿ ಮಾಡಲಿಲ್ಲ, ತುಂಬ ತಿಕ್ಕಾಗಿ ಮಾಡಿಬಿಟ್ವಿ, ಅದ್ರ ಮೇಲೆ ವರ್ಕ್ ಮೇಲೆ ವರ್ಕ್ನ ನಾವು ನೀ ಫ್ರೇಮ್ನ ಮೂವ್ ಮಾಡಿದ್ರೆ ಇಟ್ಕೊಂಡ್ರೆ ನೀಡಲ್ ಕಟ್ ಆಗುತ್ತೆ. ನೀಡಲ್ ಕಟ್ ಆಗೋದು ಸ್ವಲ್ಪ ಥ್ರೆಡ್ ಸರಿಯಾಗಿ ಬರ್ತಾರಲ್ಲ ಆ ರೀತಿ ಆಗುತ್ತೆ. ಥ್ರೆಡ್ನ ಕರೆಕ್ಟಾಗಿ ಹಾಕೋಬೇಕು, ನೀಡಲ್ ಕಟ್ ಆಗದಿರೋ ರೀತಿ ವರ್ಕ್ನ ಮಾಡ್ಕೋಬೇಕು ಅಷ್ಟೇ. ಅದರಲ್ಲಿ ಒಂದು ರಾಲ್ಸನ್ ಮಷಿನ್ ಏನಿದೆ ಅದ್ರಲ್ಲಿ ಯಾವ ಪ್ರಾಬ್ಲಮ್ ಬರೋದೇ ಇಲ್ಲ. ಒಂದು ಕರೆಕ್ಟಾಗಿ ನಾವು ಥ್ರೆಡ್ನ ಇಟ್ಕೊಂಡಿಲ್ಲ ಅಂದ್ರೆ ಥ್ರೆಡ್ ಕಟ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾವ ಪ್ರಾಬ್ಲಮ್ ಬರೋದಿಲ್ಲ. ತುಂಬ ಚೆನ್ನಾಗಿ ನಾವು ವರ್ಕ್ನ ಮಾಡ್ಬೋದು. ಇದರಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಮೋಟ್ರ್ ನೀಟಾಗಿ ಕಾಣಿಸ್ತಾ ಇದೆ ನಿಮಗೆ. ನಾನು ಇಲ್ಲಿ ಇಮೇಜ್ ಕೂಡ ಹಾಕಿರ್ತೀನಿ, ಯಾಕೆಂದರೆ ಹಿಂಗೆ ತೋರಿಸೋದ್ರಿಂದ ಎಷ್ಟೋ ಜನ ಗೊತ್ತಾಗಲ್ಲ, ಗೊಂದಲ ಆಗುತ್ತೆ. ದಯವಿಟ್ಟು ಯಾರಾದ್ರು ಒಂದು ಮಷಿನ್ ವರ್ಕ್ನ ಮಾಡಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ, ನಿಮ್ಮ ಹತ್ರ ಏನಾದ್ರು ಜಿಗ್ಜಾಗ್ ಮಷಿನ್ ಇತ್ತು ಅಂದರೆ ಅದನ್ನೇ ನೀವು ಒಂದು ಮಷಿನ್ ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಿಸ್ಕೋಬೋದು. ಸಾಕದೇನೆ, ನನ್ನ ಪ್ರಕಾರ ಸಾಕದೇನೆ, ತುಂಬ ಚೆನ್ನಾಗಿರುತ್ತೆ, ವರ್ಕ್ ಮಾಡ್ಬೋದು. ನಾನು ಕೂಡ ಒಂದು ಐದಾರು ವರ್ಷ ವರ್ಕ್ ಮಾಡಿಬಿಟ್ಟಿದ್ದೀನಿ, ಐದಾರು ವರ್ಷ ಅನ್ನೋಕ್ಕೆ ಏಳೆಂಟು ವರ್ಷ ವರ್ಕ್ ಮಾಡಿಬಿಟ್ಟಿದ್ದೀನಿ. ಅದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಬಟ್ ಇದು ಏನಾದರೂ ನಾನು ಇಲ್ಲಪ್ಪ, ನಾನು ನೀಟಾಗಿ ಇನ್ನೂ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ಬೇಕು, ನಾನು ಕಸ್ಟಮರ್ಗೆಲ್ಲ ಸ್ಟಿಚ್ ಮಾಡ್ತೀನಿ, ವರ್ಕ್ ಮಾಡ್ತೀನಿ ಅಂದರೆ ಆರಾಮಾಗಿ ರಾಲ್ಸನ್ ಮೋಟ್ರನ್ನ ತಗೊಳ್ಳಿ. ರಾಲ್ಸನ್ ಮಷಿನ್ ಜೊತೆ ನಾನು ಅವಾಗ ಹೇಳ್ದಂಗೆ ಸರ್ವೋ ಮೋಟ್ರ್ ದಯವಿಟ್ಟು ದಯವಿಟ್ಟು ಯಾರು ತೊಗೊಳೋದಕ್ಕೆ ಹೋಗ್ಬೇಡಿ, ರಾಲ್ಸನ್ ಮೋಟ್ರನ್ನೇ ತಗೊಳ್ಳಿ. ಇವಾಗ ಒಂದು ಇನ್ನೊಂದು ಉದಾಹರಣೆ ನಿಮಗೆ ಕೊಡಬೇಕಂತಂದರೆ, ನಾನು ಇಲ್ಲಿ ನಾವೇನು ಮಾಡ್ತೀವಿ, ವರ್ಕ್ ಮಾಡಬೇಕಾದ್ರೆ ಸ್ಲೋನು ಮಾಡ್ತೀವಿ, ಅಟ್ ಎ ಟೈಮ್ ಸ್ಪೀಡು ಮಾಡ್ತೀವಿ. ನಮಗೆ ಯಾವಾಗ ಸ್ಪೀಡ್ ಬೇಕನ್ಸುತ್ತೆ ಆವಾಗ ಸ್ವಲ್ಪ ಪ್ರೆಸರ್ ಕೊಟ್ಟಾಗ, ಒಂದು ಪೆಡಲ್ನ ಅಮುಕ್ತಾಗ ಸ್ಪೀಡಾಗಿ ಹೋಗುತ್ತೆ. ಪೆಡಲ್ನ ಕಾಲನ್ನ ನಿಧಾನಕ್ಕೆ ಎತ್ತೀವಿ, ಸ್ಲೋ ಮಾಡ್ತೀವಿ, ಮತ್ತೆ ಅಂದರೆ ರೈಸ್ ಮಾಡ್ಕೋತೀವಿ, ಸ್ವಲ್ಪ ಲೈಟಾಗಿ ಸ್ಲೋ. ಎಲ್ಲೂ ವರ್ಕ್ ಮಾಡ್ಬೇಕಾದ್ರೆ ನಾವು ಮಷಿನ್ನ ಸ್ಟಾಪ್ ಮಾಡಲ್ಲ, ನಾವು ನಿಲ್ಲಿಸಿದಾಗ ಮಾತ್ರ ಸ್ಟಾಪ್ ಮಾಡ್ತೀವಿ. ವರ್ಕ್ ಮಾಡುವಾಗ ಏನು ಮಾಡ್ತೀವಿ, ನನಗೆ ಅಬ್ಸರ್ವ್ ಮಾಡಿದಾಗ ನಾನು ರೈಸ್ ಮಾಡ್ತೀವಿ, ಲೈಟಾಗಿ ಸ್ಲೋ ಮಾಡ್ಕೋತೀವಿ, ಈ ರೀತಿ ಆಗುತ್ತೆ ಈ ಮಷೀನಲ್ಲಿ. ಓಕೆನಾ? ರಾಲ್ಸನ್ ಮೋಟ್ರ್ ಏನಿದೆ ಅದರಲ್ಲಿ. ಅದೇ ನಾವು ಸರ್ವೋ ಮೋಟ್ರ್ ತೊಗೊಂಡ್ಬಿಟ್ಟಾಗ ಈಕ್ವಲಲ್ಲಿ ಹೋಗ್ತಾ ಇರುತ್ತೆ ಅದು ಸ್ಪೀಡು. ಟೆನ್ನಲ್ಲಿ ಇಟ್ಟರೆ ಅಂದರೆ ಟೆನ್ನಲ್ಲೇ ಸ್ಪೀಡ್ ಅದು, ಮತ್ತೆ ಸ್ಲೋನೂ ಆಗಲ್ಲ, ರೈಸು ಆಗಲ್ಲ. ನೀವು ಸ್ಲೋ ಮಾಡಬೇಕಂದ್ರೆ ಆ ಡಿಸೈನ್ನ ಸ್ಟಾಪ್ ಮಾಡಿ ಮತ್ತೆ ಅಲ್ಲಿ ಬಗ್ಗಿ ಮೈನಸ್ ಒತ್ತಬೇಕು, ಮೈನಸ್ ಒತ್ತಿ ನಂತರ ಸ್ಲೋ ಮಾಡ್ಕೋಬೇಕು. ರೈಸ್ ಆಗಬೇಕಂದ್ರೆ ಮತ್ತೆ ಡಿಸೈನ್ ಸ್ಟಾಪ್ ಮಾಡಿ ಮತ್ತೆ ಬಗ್ಗಿಯಲ್ಲಿ ಪ್ಲಸ್ ಅಮುಕ್ಬೇಕು, ಅವಾಗ ಅದು ರೈಸ್ ಆಗುತ್ತೆ, ಸ್ಪೀಡಾಗಿ ಹೋಗೋಕೆ ಶುರುವಾಗುತ್ತೆ. ಈ ಕೆಲಸ ಮಾಡ್ಬೇಕು ನೀವು ಸರ್ವೋ ಮೋಟ್ರಲ್ಲಿ. ಅದೇ ರಾಲ್ಸನ್ ಮಷಿನ್ ಅಂತ ಅಂದಾಗ ಸ್ಪೀಡಾಗಿ ಹೋಗುತ್ತೆ ಗೈಸ್. ಕೆಲವರು ಹೇಳ್ತಾರೆ ಅಡ್ಜಸ್ಟ್ ಆಗಲ್ಲ, ಹೆವಿ ಸ್ಪೀಡಾಗಿ ಹೋಗುತ್ತೆ, ಕಂಟ್ರೋಲಿಗೆ ಬರಲ್ಲ, ಕಂಟ್ರೋಲು ಸಿಗಲ್ಲ, ಎಂಥದ್ದು ಇಲ್ಲ. ಎಂಥವ್ರಿಗಾದ್ರೂ ನೀವು ಸರ್ವೋ ಮೋಟ್ರೇ ತಗೊಳ್ಳಿ, ರಾಲ್ಸನ್ ಮೋಟ್ರೇ ತಗೊಳ್ಳಿ, ನೀವು ಯಾರಿಗೂ ಕಂಟ್ರೋಲ್ ಸಿಗಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ತಗೊಬಂದು ಒಂದು ವ್ಯಕ್ತಿನ ಈಗ ಸ್ಕೂಟರ್ ಓಡ್ಸೋದಿಕ್ಕೆ ಬರಲ್ಲ, ಅವ್ರ ಹತ್ರ ಕೂರಿಸ್ಬಿಟ್ಟು ಸ್ಕೂಟರ್ ಓಡಿಸು ಅಂದರೆ ಕಂಟ್ರೋಲ್ ಸಿಕ್ಬಿಡುತ್ತಾ? ಓಡುತ್ತೆ ಅದು, ಹೋಗುತ್ತೆ ಅದು. ಅದೇ ಕಲ್ತಿದ್ರೆ ಹೆಂಗೆ ಬೇಕಾದ್ರೂ ಯಾವ ಹಳ್ಳ ದಿಣ್ಣೆ ಏನಿದ್ರು ಕಂಟ್ರೋಲ್ ಮಾಡ್ಕೊಂಡು ಹೋಗ್ತೀವಿ. ಸೇಮ್ ಅದೇ ರೀತಿ ಇದನ್ನು ಕೂಡ ಕಲಿಯೋ ತನಕ ಕಷ್ಟ, ಕಂಟ್ರೋಲು ಸಿಗಲ್ಲ ಅದು. ಎರಡು ದಿನ ಮೂರು ದಿನ ನೀಟಾಗಿ ಕುತ್ಕೊಂಡು ವರ್ಕ್ ಮಾಡಿದ್ರೆ ಅಂದರೆ ಖಂಡಿತ ಯಾವ ಮಷೀನ್ ಆದ್ರೂ ಕಂಟ್ರೋಲ್ ಸಿಗುತ್ತೆ. ಇದು ಕೆಲವರು ಏನು ಹೇಳ್ತಾರೆ ಅಂದರೆ ಕಂಟ್ರೋಲು ಸಿಗಲ್ಲ, ಹೆವಿ ಸ್ಪೀಡ್ ಇದೆ, ಈ ಮೋಟ್ರು ಬೇಡ ಅಂತ. ಆಟೋಮೆಟಿಕ್ ನಿಮಗೆ ಮೆಕ್ಯಾನಿಕ್ ಏನು ಮಾಡಿರ್ತಾರೆ ಅಂದರೆ, ಈ ಬೆಲ್ಟ್ ಇದೆ ಅಲ್ಲ, ಈ ಬೆಲ್ಟು, ಈ ಬೆಲ್ಟ್ ಏನಿದೆ, ಈ ಬೆಲ್ಟ್ನ ಲೂಸಾಗಿ ಹಾಕ್ಬಿಟ್ಟಿರ್ತಾರೆ. ನನ್ನ ಪ್ರಕಾರ ಒಂದು ನಾವು ಬಿಗಿನರ್ಸ್ ಇರ್ತೀವಿ, ಅವ್ರಿಗೆ ಗೊತ್ತಿರುತ್ತೆ, ಇವಾಗ ತಾನೇ ಮಷಿನ್ ತಗೊಂಡಿರ್ತಾರೆ ಅಂತಂದರೆ ಈ ಬೆಲ್ಟ್ ಏನಿದೆ ಇದನ್ನ ಅವರು ಲೂಸಾಗಿ ಹಾಕಿರ್ತಾರೆ. ಒಂದು ಕಾಲು ಇಂಚ್ ಅಥವಾ ಅರ್ಧ ಇಂಚ್ ಸ್ವಲ್ಪ ಲೂಸಾಗಿ ಹಾಕ್ಬಿಟ್ಟಿರ್ತಾರೆ, ಕಾಲು ಇಂಚು. ಯಾಕೆಂದ್ರೆ ಕಾಲು ಲೂಸಾಗಿ ಹಾಕಿದಾಗ ಏನಾಗುತ್ತೆ ಅಂದರೆ ಹೆವಿ ವರ್ಕ್ ಸ್ಪೀಡಾಗಿ ಹೋಗಲ್ಲ ಅದು. ಇನ್ನೊಂದು ಹೇಳ್ಬೇಕಂತಂದರೆ ತುಂಬ ಟೈಟಾಗಿ ಹಾಕಿರ್ತಾರೆ ಈ ಬೆಲ್ಟ್ನ ಅಂತ ಅನ್ಕೊಳ್ಳೋಣ. ಮೆಕ್ಯಾನಿಕ್ ಬಂದು ತುಂಬ ಟೈಟಾಗಿ ಕೂರಿಸ್ಬಿಟ್ಟಿರ್ತಾರೆ ಬೆಲ್ಟ್ನ ಅನ್ಕೊಳ್ಳೋಣ. ನೀವೇನು ಮಾಡ್ತೀರಾ, ವರ್ಕ್ ಮಾಡೋದಕ್ಕೆ ಶುರು ಮಾಡ್ತೀರಾ, ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಒಂದಿನ ಅಥವಾ ಎರಡು ದಿನ ಪ್ರಾಕ್ಟೀಸ್ ಶುರು ಮಾಡ್ತಾ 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 ಏನಾಗುತ್ತೆ, ಲೂಸ್ ಆಗುತ್ತೆ. ಅಂದರೆ ಹೊಸದು ಇರುತ್ತೆ ಬೆಲ್ಟ್, ಅದು ಆಟೋಮೆಟಿಕ್ ಸ್ವಲ್ಪ ಜಗ್ಗುತ್ತೆ ಅದು, ಓಕೆನಾ, ಲೂಸ್ ಆಗೇ ಆಗುತ್ತೆ ಅದು. ಆದಾಗ ಕರೆಕ್ಟಾಗಿ ಬಂತಲ್ಲ ಅಲ್ಲಿ. ನಾವು ಯಾವಾಗ ಬೆಲ್ಟ್ನ ತುಂಬ ಟೈಟಾಗಿ ಹಾಕೋತೀವಿ ಅವಾಗ ಮಾತ್ರ ಹೆವಿ ಸ್ಪೀಡಾಗಿ ಹೋಗುತ್ತೆ, ಕಂಟ್ರೋಲ್ ಸಿಗಲ್ಲ. ನಿಮಗೆ ಅಕಸ್ಮಾತ್ ಅದು ಲೂಸು ಆಗಲಿಲ್ಲ, ಅದು ಎಕ್ಸ್ಪೆಂಡ್ ಕೂಡ ಆಗಲಿಲ್ಲ, ಲೂಸ್ ಆಗಲಿಲ್ಲ, ಜೊತೆಗೆ ಮೆಕ್ಯಾನಿಕ್ ತುಂಬ ಟೈಟಾಗಿ ಹಾಕಿದ್ದಾರೆ ಅಂತ ಅನಿಸ್ತು ಅಂದರೆ ಇನ್ನೂ ಒಂದು ಬೆಲ್ಟ್ ತೊಗೊಂಡು ಬನ್ನಿ. ಬೆಲ್ಟ್ ತೊಗೊಂಡು ಬಂದು ಇದಕ್ಕಿನ್ನ ಕಾಲು ಇಂಚ್ ಅಥವಾ ಹಾಫ್ ಇಂಚ್ ಸ್ವಲ್ಪ ದೊಡ್ಡದು ತೊಗೊಂಡು ಕಟ್ ಮಾಡಿಕೊಂಡು ಪಿನ್ ಮಾಡಿಕೊಂಡು ಈ ರೀತಿ ಸೆಟ್ ಮಾಡ್ಕೊಳ್ಳಿ, ಓಕೆನಾ. ಆವಾಗೂ ಕೂಡ ನಮ್ಗೆ ಲೂಸಾಗಿ ಇರುತ್ತೆ, ಆರಾಮಾಗಿ ನಾವು ಮಷೀನ ಕಂಟ್ರೋಲ್ ತೊಗೋಬೋದು.
ಆ ರೀತಿ ಮಾಡ್ಬೋದು. ಸ್ವಲ್ಪ ದಿನ ಒಂದು ತಿಂಗಳು ಎರಡು ತಿಂಗಳು ಆಗ್ತಾ ಆಗ್ತಾ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಲೂಸ್ ಇದೆ ಬೆಲ್ಟ್ ಅನ್ನೋದು ಶುರುವಾಗುತ್ತೆ. ಯಾಕೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತೀವಿ, ಲೂಸ್ ಅನಿಸ್ತಾ ಇರುತ್ತೆ. ಅವಾಗ ಏನು ಮಾಡೋದು, ಬೆಲ್ಟ್ನ ಬಿಚ್ಕೊಳ್ಳಿ, ಪಿನ್ ಬಿಚ್ಚಿ ಒಂದು ಅರ್ಧ ಇಂಚ್ ಅಥವಾ ಕಾಲು ಇಂಚ್ ಕಟ್ ಮಾಡಿ ಆ ಬೆಲ್ಟ್ನ. ಕಟ್ ಮಾಡಿಬಿಟ್ಟು ಮತ್ತೆ ಪಿನ್ ಹೊಡೆದ್ಬಿಟ್ಟು ಮತ್ತೆ ಎಲ್ಲ ಸೆಟ್ ಮಾಡಿ, ಮತ್ತೆ ಸ್ಪೀಡಾಗಿ ಹೋಗಕ್ಕೆ ಶುರುವಾಗುತ್ತೆ ಮೋಟ್ರು. ಓಕೆನಾ? ಈ ರೀತಿ ಅಂದರೆ ನಮ್ಮ ಕೈಲೇ ಇರುತ್ತೆ, ಪ್ರತಿಯೊಂದು ನಮ್ಮ ಕೈಲೇ ಇರುತ್ತೆ. ಬ್ಯಾಲೆನ್ಸ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ವರ್ಕ್ನ ಮಾಡಬೇಕು, ಆ ಮಷಿನ್ ಯಾವ ರೀತಿ ಕಂಟ್ರೋಲ್ ತಗೋಬೇಕು, ಮಷಿ ಈ ಮೋಟರ್ನ ಯಾವ ರೀತಿ ಕಂಟ್ರೋಲ್ ತಗೋಬೇಕು ಅದೆಲ್ಲ ನಮ್ಮ ಕೈಲಿರುತ್ತೆ. ಫೈನಲಿ ನಾನು ಹೇಳೋದು ಇಷ್ಟೇ, ತುಂಬ ಜನಕ್ಕೆ ಗೊಂದಲ ಇತ್ತು, ನಾವು ರಾಲ್ಸನ್ ಮಷಿನ್ ತೊಗೊಳೋದಾ ಅಥವಾ ರಾಲ್ಸನ್ ಮೋಟ್ರ್ ತೊಗೊಳೋದಾ ಅಥವಾ ಸರ್ವೋ ಮೋಟ್ರ್ ತೊಗೊಳೋದಾ ಅನ್ನೋದೇ ದೊಡ್ಡ ಗೊಂದಲ ಇತ್ತು. ಗೊತ್ತಿಲ್ಲದೆ ಇರುವಂಥವ್ರು ಏನು ಮಾಡ್ತೀರಾ, ಪಾಪ ಹೋಗ್ತೀರಾ, ಹೋಗಿ ಆ ಮೆಕ್ಯಾನಿಕ್ ಏನು ಕೊಡ್ತಾರೆ, ಆ ಶಾಪ್ ಓನರ್ ಏನು ಕೊಡ್ತಾರೆ ಅದನ್ನ ಇಸ್ಕೊಂಡು ಬರ್ತಾ ಇದ್ದೀರಾ. ದಯವಿಟ್ಟು ನನಗೇನೋ ಬೇಡವೇ ಬೇಡ, ಸರ್ವೋ ಮೋಟ್ರ್ ತಗೊಳ್ಳೋದಕ್ಕೆ ಹೋಗಬೇಡಿ ಅಂತ ಅನ್ಸುತ್ತೆ. ಕೆಲವೊಂದು ಶಾಪ್ಗಳಲ್ಲಿ ಹೇಳ್ತಾ ಇದ್ದಾರಂತೆ ಆ ರಾಲ್ಸನ್ ಮೋಟ್ರ್ ಬರೋದೇ ನಿಂತೋಗ್ಬಿಟ್ಟಿದೆ ಅಂತ. ಹೆಂಗೆ ನಿಂತೋಗುತ್ತೆ ಹೇಳಿ, ಅದೊಂದು ಒಳ್ಳೆ ಕಂಪ್ನಿ ಇದೆ, ಅದು ಹೇಗೆ ನಿಲ್ಸೋಕ್ಕೆ ಸಾಧ್ಯ ಅವರು? ಮೇ ಬಿ ಇವ್ರಿಗೇನಾದ್ರೂ ಶಾಪ್ ಓನರ್ಗಳಿಗೆ ಆ ಕಡೆಯಿಂದ ಕಮಿಷನ್ ಏನಾದರೂ ಜಾಸ್ತಿ ಸಿಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಯಾರು ನೋಡಿದ್ರು ಸರ್ವೋ ಮೋಟ್ರ್ ತಗೊಳ್ಳಿ, ಸರ್ವೋ ಮೋಟ್ರ್ ತಗೊಳ್ಳಿ, ರಾಲ್ಸನ್ ಮೋಟ್ರು ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ನನಗನ್ಸುತ್ತೆ ಮೇ ಬಿ ಇದರಲ್ಲಿ ಇದು ತಗೊಂಡ್ರೆ ಇದಕ್ಕಿಂತ ಅದ್ರಲ್ಲಿ ತ ಅದು ತಗೊಳ್ಳೋದ್ರಿಂದ ನಾವು ಅವ್ರಿಗೆ ಕಮಿಷನ್ ಅನ್ನೋದು ಜಾಸ್ತಿ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ ನನಗೆ. ಓಕೆ, ಫೈನಲಿ ನಾನು ಹೇಳೋಕೆ ಹೊರಟಿರೋದು ಇಷ್ಟೇನೆ. ತುಂಬ ಜನಕ್ಕೆ ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದ್ರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ಏನಾದ್ರು ಮಷಿನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಹೋಗಿ ರಾಲ್ಸನ್ ಮಷಿನ್ ಜೊತೆ ರಾಲ್ಸನ್ ಮೋಟ್ರನ್ನ ತೊಗೊಂಡು ಬನ್ನಿ. ಎಂಬ್ರಾಯ್ಡ್ರಿ ಮಾಡ್ಬೇಕು ನಾನು, ಮಷಿನ್ ತೊಗೋಬೇಕು ಅಂತ ಯಾರ್ಯಾರೆಲ್ಲ ಅಂದ್ಕೊಂಡಿದ್ದೀರಾ ದಯವಿಟ್ಟು ಹೋಗಿ ರಾಲ್ಸನ್ ಮಷಿನ್ ಜೊತೆ ರಾಲ್ಸನ್ ಮೋಟ್ರನ್ನ ತೊಗೊಂಡು ಬನ್ನಿ. ಒಂದು ಕಡೆ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಕಡೆ ಹೋಗಿ ಸರ್ಚ್ ಮಾಡಿ ತೊಗೊಂಡು ಬಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಆ ವರ್ಕ್ ಮೇಲೆ ಇಂಟ್ರೆಸ್ಟ್ ಅನ್ನೋದು ಹೊಟ್ಟೋಗ್ಬಿಡುತ್ತೆ. ಯಾಕಂದ್ರೆ ನಾನು ನನಗೆ ಸ್ಟೂಡೆಂಟ್ ಬರ್ತಾರಲ್ಲ, ಅವ್ರನ್ನ ನೋಡಿದಾಗ ನಂಗೆ ಹಂಗೆ ಬೇಜಾರಾಗುತ್ತೆ. ನನಗೆ ತುಂಬ ಖುಷಿ ಖುಷಿಯಿಂದ ಇರ್ತಾರೆ, ವರ್ಕ್ ಮಾಡ್ಬೇಕಂತ ಆಸೆ ಮಾಡಿರ್ತಾರೆ, ನಾನು ಕಲ್ತು ಬಿಡ್ತೀನಿ ಅನ್ನೋ ಒಂದು ಜೋಶಲ್ಲಿ ಇರ್ತಾರೆ ಅವರು. ಆವಾಗ ಬಂದು ಮಷಿನ್ ತುಂಬ ಪ್ರಾಬ್ಲಮ್ ಕೊಟ್ಟು ಪ್ರಾಬ್ಲಮ್ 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 ಪ್ರತಿ ದಿನನೂ ಒಂದು ಸ್ವಲ್ಪ ಕುತ್ಕೊಳ್ಳೋಕೆ ಹೋಯ್ತು ಅಂದರೆ ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂದಾಗ ಅವ್ರಿಗೆ ರಿಯಲಿ ಬೇಜಾರಾಗುತ್ತೆ. ಆವಾಗ ವರ್ಕ್ ಮೇಲೆ ಇಂಟ್ರೆಸ್ಟ್ ಅನ್ನೋದು ಹೋಗ್ಬಿಡುತ್ತೆ. ಹಾಗಾಗಿ ನಾನು ಹೇಳೋದು ನಿಮಗೆ, ದಯವಿಟ್ಟು ಹೋಗಿ ರಾಲ್ಸನ್ ಮೋಟರ್ನ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ಹೆಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.